ದೇಶದಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಇದನ್ನು ಕಡಿಮೆ ಮಾಡುವ ಉದ್ದೇಶದಿಂದ ವಾಹನ ಚಾಲಕರಿಗೆ ಜಾಗೃತಿ ಮೂಡಿಸುವ ಸಲುವಾಗಿ 37ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ ಎಂದು ಮೋಟಾರ್ ವಾಹನ ನಿರೀಕ್ಷಕರಾದ ದಾಸೇಗೌಡರವರು ಹೇಳಿದರು. ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿ ಗೂಡ್ಸ್ ವಾಹನ ಚಾಲಕರಿಗೆ 37ನೇ ರಾಷ್ಟ್ರೀಯ ರಸ್ತೆ ಸುರಕ್ಷಿತಾ ಮಾಸಾಚರಣೆ ಕಾರ್ಯಕ್ರಮದ ಅಂಗವಾಗಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮದಲ್ಲಿ ಭಾಗಿಯಾದ ನಂತರ ಮಾತನಾಡಿದ ಅವರು, ವಾಹನ ಚಾಲನೆ ಮಾಡುವಾಗ ಚಾಲಕರು ಗಮನವನ್ನ ಒಂದೇ ಕಡೆ ಇಟ್ಟುಕೊಂಡು ಚಾಲನೆ ಮಾಡಬೇಕಾಗಿದೆ ಎಂದು ಹೇಳಿದರು. ಎಆರ್ಟಿಒ ಅಧಿಕಾರಿ ಬೈರಾರೆಡ್ಡಿ ಮಾತನಾಡಿ, ವಾಹನ ಚಾಲಕರು ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು. ಚಿಕ್ಕ ಮಕ್ಕಳನ್ನ ದ್ವಿಚಕ್ರ ವಾಹನಗಳಲ್ಲಿ ಕರೆದೊಯ್ಯುವ ಸಂದರ್ಭದಲ್ಲಿ ಕಡ್ಡಾಯವಾಗಿ ಸುರಕ್ಷಿತಾ ಬೆಲ್ಟ್ ಉಪಯೋಗಿಸಬೇಕು. ರಸ್ತೆ ಅಪಘಾತ ತಡೆಗಟ್ಟುವ ನಿಟ್ಟಿನಲ್ಲಿ ಇಂಥ ಅರಿವು ಮೂಡಿಸುವ ಕಾರ್ಯಕ್ರಮಗಳು ಅಗತ್ಯವಿದೆ ಎಂದರು. ಈ ಸಂದರ್ಭದಲ್ಲಿ ಗೂಡ್ಸ್ ವಾಹನ ಚಾಲಕರು ಸುಬ್ರಹ್ಮಣ್ಯ ಅಧ್ಯಕ್ಷರು, ರವೀಂದ್ರ ಉಪಾಧ್ಯಕ್ಷರು, ಮುನೀರ್ ಕಾರ್ಯದರ್ಶಿ, ಮೆಕ್ಯಾನಿಕ್ ಬಾಬು ನಿರ್ದೇಶಕ, ನರಸಿಂಹರೆಡ್ಡಿ ವಕೀಲರು, ಎಆರ್ಟಿಒ ಕಚೇರಿಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂತೇಳಿ ಪ್ರತಿ ವರ್ಷ ಜನವರಿಯಲ್ಲಿ. ಇದು ಉದ್ದೇಶ ಏನಂದರೆ ಅಪಘಾತಗಳನ್ನು ಕಡಿಮೆ ಮಾಡುವುದು. ಅಪಘಾತಗಳು ಹೆಂಗಾಗುತ್ತೆ, ಏನಾಗುತ್ತೆ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅದು ನಮ್ಮಿಂದ ಆಗ್ಬೋದು, ಇಲ್ಲ ನಾವಂತೂ ಕರೆಕ್ಟಾಗಿ ಓಡಿಸ್ತಾ ಇರ್ತೀವಿ. ಸಡನ್ನಾಗಿ ಅದು ಹೆಂಗಾಗುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಎಲ್ಲ ಚಾಲಕರು ಜಾಗೃತೆಯಿಂದ ಚಾಲನೆ ಮಾಡಿ. ಮತ್ತು ನೀವು ಜಾಸ್ತಿ ಭಾರಿ ವಾಹನಗಳು ಓಡಿಸ್ತೀರ, ಸಣ್ಣ ಪುಟ್ಟ ವಾಹನಗಳು ಬರೋದು ಸ್ವಲ್ಪ ನೀವು ಸ್ವಲ್ಪ ನೋಡಿಕೊಂಡು ಅಕ್ಕಪಕ್ಕ ಮಿರರ್ಗಳು ಮತ್ತು ಒಳಗಡೆ ಇದು ಪ್ಯಾಸೆಂಜರ್ ಇದ್ದಾಗ ನೋಡಿಕೊಂಡು, ಅಲ್ಲಿ ಸಿಗ್ನಲಲ್ಲಿ ಅಷ್ಟೇ ಸಡನ್ನಾಗಿ ಲೆಫ್ಟ್ ತಗೋಬೋದು, ಲೆಫ್ಟ್ ತಗೋಬೇಕಾದ್ರೆ ನಿಮ್ಗೆ ಕಾಣಿಸಲ್ಲ ಅವರು, ನಿಮ್ಗೆ ಮಿರರಲ್ಲಿಲ್ಲ ಕಾಣಿಸಲ್ಲ. ಅವಾಗ ಹಿಂದ್ಗಡೆ ಚಕ್ರಗಳಿಗೆಲ್ಲ ಸ್ವಲ್ಪ ಅಂತ ಸ್ವಲ್ಪ ನೀವು ಅಪಘಾತಗಳು ಕಮ್ಮಿ ಮಾಡ್ಬೋದು. ಸೊ ಆ ಥರ ನೀವು ಅಪಘಾತಗಳು ಕಮ್ಮಿ ಮಾಡೋಕ್ಕೆ ಸ್ವಲ್ಪ ಸಾಕಷ್ಟು ಪ್ರಯತ್ನ ಮಾಡಿ ಎಲ್ಲರೂ. ಯಾಕಂದರೆ ಭಾರಿ ವಾಹನಗಳಿಗೆ ಸ್ವಲ್ಪ ನಮಗೆ ಇದು ಆಕ್ಸಿಡೆಂಟ್ಗಳು ಆಗ್ತಾ ಇರೋದು. ಸಣ್ಣ ಈಗ ಭಾರಿ ವಾಹನ ಆಕ್ಸಿಡೆಂಟ್ ಆದರೆ ಟೂ ವೀಲರ್ಗೆ ಜಾಸ್ತಿ ಆಗ್ತದೆ. ನಿಮಗೆ ಮೇಲೆ ಇರ್ತೀರ, ಸೊ ನಿಮಗೆ ಏನೋ ಅಷ್ಟು ಇದಾಗಲ್ಲ. ಅಂದರೆ ನೀವು ಸೇಫ್ಟಿ ಮಾಡ್ಕೊಳ್ಳಿ. ನೀವು ಅಂದರೆ ನಿಮ್ಮ ಜೀವನನೂ ಮುಖ್ಯ, ಅವ್ರ ಜೀವನನೂ ಮುಖ್ಯ. ಸೊ ಹಂಗಾಗಿ ಸ್ವಲ್ಪ ನೀವೆಲ್ಲ ಸ್ವಲ್ಪ ಅತ್ಯಂತ ಜಾಗೃತಿಯಿಂದ ಚಾಲನೆ ಮಾಡಿ. ಮತ್ತು ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಎಷ್ಟು ಆಕ್ಸಿಡೆಂಟ್ಗಳಾಗ್ತದೆ ಅಂದರೆ ಸುಮಾರು 700-800 ಆಕ್ಸಿಡೆಂಟ್ಗಳಾಗ್ತದೆ. ಅದರಲ್ಲಿ 300ರಿಂದ 350 ಇದು ಜನ ಸಾವಿಗೀಡಾಗ್ತಾರೆ. ಅಂದರೆ ಲೆಕ್ಕ ಹಾಕೊಳ್ಳಿ ಯಾವ ಥರ ಆಕ್ಸಿಡೆಂಟ್ಗಳಾಗ್ತಾ ಇದೆ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ. ಚಿಂತಾಮಣಿಯಲ್ಲೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇದೆ. ಸೊ ಅದರ ನೀವೆಲ್ಲ ಸ್ವಲ್ಪ ಇದು ಸುರಕ್ಷತೆಯನ್ನು ಪಾಲನೆ ಮಾಡಿ, ಸಿಗ್ನಲ್ ಪಾಲನೆ ಮಾಡಿ. ಮತ್ತು ಮದ್ಯಪಾನ, ಯಾವುದೇ ಕಾರಣಕ್ಕೂ ಮದ್ಯಪಾನ ಮಾಡಿ ಚಾಲನೆ ಮಾಡಬೇಡಿ ಚಾಲಕರು. ನೈಟು ಸ್ವಲ್ಪ ಬೇಕಾದರೆ ನೀವು ಎಲ್ಲಾದರೂ ರೆಸ್ಟ್ ತಗೊಳ್ಳಿ, ಅಂದರೆ ನೈಟೆಲ್ಲ ಓಡ್ಸಕ್ಕೆ ಹೋಗಬೇಡಿ ಗಾಡಿಗಳು.
ಸೊ 1 ಗಂಟೆ 2 ಅವರ್ಸ್ ರೆಸ್ಟ್ ತಗೊಳ್ಳಿ. ಸೊ ಜಾಸ್ತಿ ಅಂದರೆ ಅರ್ಲಿ ಮಾರ್ನಿಂಗ್ ಸ್ವಲ್ಪ ರೆಸ್ಟ್ ಮಾಡಿ ನೀವು. ಅದೇ ಜಾಸ್ತಿ ಆಕ್ಸಿಡೆಂಟ್ ಅಪಘಾತಗಳು. ಯಾಕಂದರೆ ಇತ್ತೀಚೆಗೆ 2-3 ಆಕ್ಸಿಡೆಂಟ್ಗಳಾಯಿತು ನಮ್ಮ ಕರ್ನಾಟಕದಲ್ಲಿ. ಬಸ್ಸೊಂದು ಮತ್ತು ಇದನ್ನ ಬೇರೆ ಕಡೆ ಆಗಿತ್ತು. ಅವೆಲ್ಲ ಮತ್ತು ಸ್ವಲ್ಪ ಜನ ನೋಡಿದ್ರಲ್ಲ ನೀವು ಎಲ್ಲ ಪೇಪರ್ಗಳಲ್ಲಿ. ಸೊ ಎಲ್ಲ ಸ್ವಲ್ಪ ಆದಷ್ಟು ನೀವು ಅಪಘಾತಗಳನ್ನು ಕಡಿಮೆ ಮಾಡಿ. ಅದೇ ರೀತಿ ನಿಮಗೆ ಏನಾದರೂ ಸಮಸ್ಯೆಗಳಿದ್ದರೆ, ನಿಮ್ಮ ಚಾಲಕರಿಗಾಗಿ ವಾಹನಗಳಿಗೆ ಸಮಸ್ಯೆ ಇದ್ದರೆ ನಮ್ಮ ಹತ್ರ RTO ಹತ್ರ ಬನ್ನಿ ಬನ್ನಿ. ನಿಮ್ಮ ಕುಂದು ಕೊರತೆಗಳೇನಿದ್ದರೆ ನಾವು ಸಾಲ್ವ್ ಸಾಕಷ್ಟು ಸಾಧ್ಯವಾದಷ್ಟು ನಾವು ಪ್ರಯತ್ನ ಮಾಡಿ ನಿಮಗೆ ಅನುಕೂಲ ಮಾಡಿಕೊಡೋ ಪ್ರಯತ್ನ ಮಾಡ್ತೀವಿ. ಸೊ ಅದೇ ರೀತಿ ಚಿಂತಾಮಣಿ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇದೆ. ಆಯಿತಾ? ಸ್ವಲ್ಪ ಜನನೂ ಅಷ್ಟೇ, ಫುಟ್ಪಾತ್ ಇಲ್ಲ. ಅದನ್ನು ಸ್ವಲ್ಪ ಜನ ಓಡುವಾಗ ಸ್ವಲ್ಪ ನೋಡ್ಕೊಂಡು ಮಾಡಿ ಅಂತ ಹೇಳ್ತಾ ನಾನು ಈ ಎರಡು ಮಾತುಗಳನ್ನು ಮಾಡುವ ಅವಕಾಶ.
7ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ದೀವಿ.
లేదు, నేను కాసుకోన్నాను పంపించాను అందుకే స్నానం చేసుకుని వచ్చేస్తాను, రమ్మని ఫోన్ వేస్తాను.
ಏನಕ್ಕೆ ಆಚರಣೆ ಮಾಡ್ತಾ ಇದೀವಿ ಅಂದರೆ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಆಕ್ಸಿಡೆಂಟ್ ಆಗ್ತಾ ಇದೆ. ಅದನ್ನು ಆಕ್ಸಿಡೆಂಟ್ನ ಕಡಿಮೆ ಮಾಡೋದಕ್ಕೋಸ್ಕರ ಕೇಂದ್ರ ಸರ್ಕಾರ ಈ ಯೋಜನೆನ ಈ ಥರ ಎಲ್ಲ ಅವೇರ್ನೆಸ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಇದನ್ನು ಜಾರಿಗೆ ತಂದಿದೆ.
ఏమైనా కాసు లేదు, ఏమి లేదా?
ಅದರಿಂದ ನಾವೆಲ್ಲ ಏನು ಮಾಡಬೇಕು ಅಂದರೆ, ಆಕ್ಸಿಡೆಂಟ್ನ ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಆಕ್ಸಿಡೆಂಟ್ನ ಹೇಗೆ ಕಡಿಮೆ ಮಾಡ್ತೀವಿ ನಾವು? ಒಂದು ಮೇನ್ ಇದು ಆಕ್ಸಿಡೆಂಟ್ ಆಗೋದು ಜಾಸ್ತಿ ಯಾವಾಗಲೂ ನಾವು FIR ಅಲ್ಲಿ ನೋಡಿರ್ತೀವಿ, ಕೇಸಲ್ಲಿ ಅದು ಇದು ನೋಡ್ತಾ ಇರ್ತೀವಲ್ಲ, ಅವಾಗೆಲ್ಲ ಜಾಸ್ತಿ ಡ್ರೈವರ್ ನೆಗ್ಲಿಜೆನ್ಸೇ ಬರ್ತಾ ಇರುತ್ತೆ, ಹೌದಲ್ಲ?
ಆಯ್ತು.
ಏನೇ ಆದರೂ ಅದು ಯಾವಾಗಲೂ ಡ್ರೈವರ್ ನೆಗ್ಲಿಜೆನ್ಸ್ ಮೇಲೆ ಕೇಸ್ ಮಾಡ್ತಾ ಇರ್ತಾರೆ ಪೊಲೀಸ್. ಅದರಿಂದ ಏನು ಮಾಡಬೇಕು ಅಂದರೆ, ಡ್ರೈವರು ಆದಷ್ಟು ಜಾಗೃತಿಯಿಂದ ಡ್ರೈವಿಂಗ್ ಮಾಡಬೇಕು. ಸಾಹೇಬ್ರು ಹೇಳ್ದಂಗೆ ನೈಟು ಆದಷ್ಟು ನೈಟು ಓಡಿಸೋದನ್ನ ಅವಾಯ್ಡ್ ಮಾಡಬೇಕು. ನಿದ್ದೆ ಬಂದರೆ ಸೈಡ್ನಲ್ಲಿ ನಿಲ್ಲಿಸ್ಕೋಬೇಕು. ಯಾವುದೇ ರೀತಿ ಮದ್ಯಪಾನ ಚಾಲನೆ ಮಾಡ್ಬೋದು. ಕೆಲವರು ಮೊಬೈಲಲ್ಲಿ ಡ್ರೈವ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಕೆಲವು ನೋಡ್ತೀವಿ, ಆಟೋ ರಿಕ್ಷಾದವ್ರು ಇರ್ಬೋದು ಅಥವಾ ಲಾರಿಯವರು ಇರ್ಬೋದು, ಬಸ್ಸವರು ಇರ್ಬೋದು, ಮೊಬೈಲ್ನ ಈ ಥರ ಇಟ್ಕೊಂಡು ಮಾತಾಡ್ತಾರೆ. ಅದನ್ನೆಲ್ಲ ಮಾತಾಡ್ತಾರೆ, ನಿಮ್ಮ ಕಾನ್ಸಂಟ್ರೇಷನ್ ಮೊಬೈಲ್ ಕಡೆ ಹೋಗ್ಬಿಟ್ರೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ಯಾರೂ ಮೊಬೈಲ್ನ ಯೂಸ್ ಮಾಡಬೇಡಿ. ಸೀಟ್ ಬೆಲ್ಟ್ ಇವಾಗ ಹೊಸ ಗಾಡಿಗಳಲ್ಲಿ AC seat belt ಎಲ್ಲ ಬಂದಿದೆ. ಇವಾಗೆಲ್ಲ ಆಲ್ಮೋಸ್ಟ್ ಅಡ್ವಾನ್ಸ್ ಟೆಕ್ನಾಲಜಿನಲ್ಲಿ ಇರುತ್ತೆ. ಅದಿದ್ದರೆ ಪರವಾಗಿಲ್ಲ, ಇಲ್ಲ ಅಂದರೆ ನೀವು ಆರಾಮಾಗಿ ಜಾಸ್ತಿ ಟಯರ್ಡ್ ಆಗುತ್ತೆ ನಿಮಗೆ ಟಯರ್ಡ್ ಓಡಿಸ್ತಾರೆ. ಅವಾಗ ಸ್ವಲ್ಪ ರೆಸ್ಟ್ ಮಾಡಬೇಕು. ಆಮೇಲೆ ಅವಾಗವಾಗ ಇಲ್ಲಿರೋ ಅಂಥವ್ರು ಹೆಲ್ತನ್ನ ಚೆಕಪ್ ಮಾಡಿಸ್ಕೊಳ್ಳಿ. ಯಾಕೆಂದರೆ ಒಂದು 40 ವರ್ಷ 50 ವರ್ಷ ಎಲ್ಲ ಇದ್ದೀರಾ, ಆರಾಮಾಗಿ ಹೆಲ್ತ್ ಚೆನ್ನಾಗಿತ್ತು ಅಂದರೆ, ನಾವು ಮಾನಸಿಕ ಸ್ಥಿತಿ ಚೆನ್ನಾಗಿತ್ತು ಅಂದರೆ ನಾವು ಗಾಡಿ ಓಡಿಸೋದಕ್ಕೆ ಜಾಸ್ತಿ ಹೊತ್ತು ಓಡಿಸ್ಬೋದು. ಇಲ್ಲ ಅಂದರೆ ನಮಗೆ ಟಯರ್ಡ್ ಬೇಗ ಆಗ್ಬಿಡುತ್ತೆ. ಅದರಿಂದ ಎಲ್ಲರೂ ಹೆಲ್ತ್ನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಆಮೇಲೆ ಗಾಡಿಗಳನ್ನ ಕರೆಕ್ಟಾಗಿ ಪೀರಿಯಾಡಿಕಲ್ ಸರ್ವಿಸ್ ಇಂದ ವೆಹಿಕಲ್ಗಳನ್ನ, ನಿಮಗೂ ಟಯರ್ಡ್ ಆಗ್ತಾ ಇರ್ತದೆ, ಬೇಗ ಇಂಜಿನ್ನು ಓವರ್ ಆಲ್ ಬರೋದು ಅಥವಾ ಸಸ್ಪೆನ್ಷನ್ ಹಾಳಾಗೋದು ಈ ಥರ ಆಗ್ತಾ ಇರೋದ್ರಿಂದ ಎಕ್ಸ್ಪೆಂಡಿಚರ್ ಮಾಲೀಕರಿಗೆ ಅದು ಹೊರೆ ಆಗುತ್ತೆ. ಅದರಿಂದ ಯಾವಾಗಲೂ ಅವಾಗ ಪೀರಿಯಾಡಿಕಲ್ ಸರ್ವಿಸ್ ಮಾಡ್ಕೋಬೇಕಾಗುತ್ತೆ. ಮತ್ತು ಇನ್ನೊಂದು ಏನಂದರೆ, ನೀವು ಓಡಿಸ್ಬೇಕಂದ್ರೆ ಆದಷ್ಟು ಲೈನ್ ಡಿಸಿಪ್ಲಿನ್. ಯಾವಾಗಲೂ ಲೆಫ್ಟ್ ಸೈಡಲ್ಲಿ ಹೋಗ್ತಾರೆ, ಹೋಗ್ತಾರೆ ನೋಡ್ತಾ ಇಲ್ಲ ಹೋಗ್ತಾರೆ, ಸ್ಲೋ ಆಗಿ ಹೋಗ್ತಾ ಇರ್ತಾರೆ, ರೈಟ್ ಸೈಡಲ್ಲಿ ಹೋಗ್ತಾ ಇರ್ತಾರೆ, ಲೆಫ್ಟ್ ಸೈಡಿಂದ ಓವರ್ಟೇಕ್ ಮಾಡ್ತಾರೆ. ಅವಾಗ ಏನಾಗುತ್ತೆ ನಿಮ್ಗೆ ಗೊತ್ತಾಗಲ್ಲ, ಲೆಫ್ಟ್ ಸೈಡಿಗೆ ಟರ್ನ್ ಮಾಡ್ಕೊಳ್ತಾರೆ, ಆ ಥರ ಆಕ್ಸಿಡೆಂಟ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲರೂ ಹೈವೇ ರೋಡ್ನಲ್ಲಿ ಲೈನ್ ಡಿಸಿಪ್ಲಿನ್, ಎಲ್ಲಿ ಓವರ್ಟೇಕ್ ಮಾಡಬೇಕು ಮಾಡಬಾರ್ದು ಅದನ್ನೆಲ್ಲ ನೋಡ್ಕೋಬೇಕು. ಸೈನ್ ಬೋರ್ಡ್ ಆಗಿರುತ್ತೆ, ಇನ್ಫಾರ್ಮೇಟಿವ್ ಸೈನ್ಗಳು, ಕಾಷನರಿ ಸೈನ್ಗಳು ಮತ್ತು ಮ್ಯಾಂಡೇಟರಿ ಸೈನ್ಗಳು, ಅದನ್ನೆಲ್ಲ ಫಾಲೋ ಮಾಡಬೇಕು. ನಿಮಗೆ ಮುಂದೆ ಹಂಸಿದೆ ಅಂತ ಗೊತ್ತಾಗುತ್ತೆ, ಆದರೂ ಎಗ್ಗಿಸ್ಕೊಂಡು ಹೋಗ್ತೀರಾ. ಹಂಸನ ಜಂಪ್ ಮಾಡ್ಕೊಂಡು ಹೋದಾಗೆಲ್ಲ ಸ್ಟೇರಿಂಗ್ ಕಂಟ್ರೋಲು ಲಾಸ್ ಆಗುತ್ತೆ, ಸಿಗಲ್ಲ, ಅವಾಗ ಆಕ್ಸಿಡೆಂಟ್ ಆಗೋ ಚಾನ್ಸ್ ಇದೆ. ರಿಫ್ಲೆಕ್ಟರ್ಗಳನ್ನ ಹಾಕಿ. ನೀವೇನೋ ರೋಡಲ್ಲಿ ನಿಲ್ಸಿರ್ತೀರಲ್ವಾ, ಹಿಂದೆ ರೆಡ್ ಕಲರ್ ರಿಫ್ಲೆಕ್ಟ್ ಆಗಿರಬೇಕು, ಬ್ರೇಕ್ ಲೈಟ್ ಇದನ್ನೆಲ್ಲ ಬರೋ ಥರ ನೋಡ್ಕೋಬೇಕು. ನೋಡಿ, ಸೈಡಲ್ಲಿ ನಿಲ್ಲಿಸಿತ್ತು ಅಂದರೆ ಹಿಂದೆ ಬರೋ ಗಾಡಿಗಳು ರಾತ್ರಿ ಹೊತ್ತಿನಲ್ಲಿ ಎಸ್ಪೆಷಲಿ ಕಾಣಿಸಲ್ಲ. ಆ ರಿಫ್ಲೆಕ್ಟ್ ಇದ್ರೆ ಅಂದರೆ ಹಿಂದೆ ಗಾಡಿ ಬರೋ ಬೆಳಕು ತಕ್ಷಣ ಅದು ಇದಾಗುತ್ತೆ. ಆಮೇಲೆ ನೀವು ಗಾಡಿಗಳಿಗೆ ಏನು ಮಾಡ್ತಾರೆ, ಲೈಟ್ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಲೈಟ್ ಹಾಕ್ಕೊಳ್ತಾರೆ, ಅವ್ರು ಆಪೋಸಿಟ್ ಬರೋರಿಗೆ ಕಾಣಿಸಲ್ಲ. ಅದರಿಂದ ಅದನ್ನೆಲ್ಲ ಜಾಸ್ತಿ ಹಾಕ್ಸ್ಬಾರ್ದು. ಏನು ಮ್ಯಾನುಫ್ಯಾಕ್ಚರರ್ ಮಾಡಿರ್ತಾರೆ ಆ ಲೈಟನ್ನೇ ಯೂಸ್ ಮಾಡಿ ಓಡಿಸ್ಬೇಕಾಗುತ್ತೆ. ಆಮೇಲೆ ವೆಹಿಕಲ್ಗಳಲ್ಲಿ ಜನಗಳನ್ನ ಹಾಕೊಂಡು ಹೋಗೋದು ನೋಡ್ತಾ ಇರ್ತೀವಿ ಈ ಥರ ಲೋಡ್ ಬಾಡಿನಲ್ಲಿ ಸೀಟಿಂಗ್ ಕೆಪಾಸಿಟಿ ಇತ್ತು, ಲೋಡ್ ಬಾಡಿನ ಅದಿದ್ರೆ ಅದೆಲ್ಲ ಆಯಿತು ಅಂದರೆ ಅವ್ರಿಗೆ ಆಕ್ಸಿಡೆಂಟ್ ಆದಾಗ ಅವ್ರಿಗೆ ಇನ್ಶೂರೆನ್ಸ್ ಎಲ್ಲ ಸಿಗಲ್ಲ.
ಇಲ್ಲೇ ಇದ್ದೀನಿ, ಬಸ್ ಸ್ಟ್ಯಾಂಡಲ್ಲಿ. ಅಂದರೆ ಇಲ್ಲಿ ಕ್ಯಾಬ್ ಸ್ಟ್ಯಾಂಡ್ ಬಿಲ್ಡಿಂಗ್,
ಇನ್ಶೂರೆನ್ಸ್ ಕಂಪ್ನಿಯವರು ಅದನ್ನು ವೈಲೇಷನ್ ಅಂತ ಹೇಳ್ಬಿಟ್ಟು ಇನ್ಶೂರೆನ್ಸ್ನ ಕೊಡಲ್ಲ.
ಅದಕ್ಕೆ ಇಲ್ಲೇ ಇದೆ.
ಅದರಿಂದ ಯಾರೂ ಹಾಕೊಂಡು ಹೋಗ್ಬೇಡಿ ಜನಗಳು ಇಟ್ಕೊಂಡು ಬಸ್ಸಲ್ಲಿ ಅದರಿಂದ ಬಸ್ಸಲ್ಲೆಲ್ಲ ಹೋಗೋಕ್ಕೆ ಅವಕಾಶ ಮಾಡ್ತಾರೆ.
ಪಾಪ ನಿನ್ನೆ ಕಿಲೋಮೀಟ್ರು ಇದೊಂದು 15 30, 11:60
ಯಾರೇ ಹಾಕೊಂಡು ಹೋದ್ರೆ ಅವ್ರಿಗೆ ಪಾಪ ಏನಾರು ಹಾಕೊಂಡು ಯಾರು ಕೊಡೋದು, ಇನ್ಶೂರೆನ್ಸ್ ಕೊಡೋಲ್ಲ. ಅದರಿಂದ ಆಮೇಲೆ ವೆಹಿಕಲ್ ಆಕ್ಸಿಡೆಂಟ್ ಆದಾಗ ನೀವು ನಿಮ್ಮದು ಡ್ಯೂಟೀಸ್ಗಳಿರ್ತಾವೆ, ಡ್ರೈವರ್ ಡ್ಯೂಟೀಸ್ಗಳು ನಿಲ್ಲಿಸ್ಬಿಟ್ಟು ಅವ್ರಿಗೇನೋ ಇಂಜುರಿ ಆಗಿರೋ ಅವ್ರನ್ನ ತೊಗೊಂಡೋಗಿ ಹಾಸ್ಪಿಟಲ್ಗೆ ಸೇರಿಸ್ಬೇಕು.
1500.
ಆಮೇಲೆ ಪೊಲೀಸ್ ಸ್ಟೇಷನ್ ಕೆಲವರು ನಿಲ್ಲಿಸ್ದೇ ಹೊರ್ಟೋಗ್ಬಿಡ್ತಾರೆ.
1500.
ಅವಾಗ ಏನು ಮಾಡ್ತಾರೆ, ನೀವು ನಿಲ್ಲಿಸ್ದೇ ಹೋಗ್ತಾ ಇದ್ದಾಗ ಅವರು ಪೊಲೀಸರು ಏನು ಮಾಡ್ತಾರೆ, ಒಂದು ಸೆಕ್ಷನ್ ಆ್ಯಡ್ ಮಾಡ್ತಾರೆ.
551.
ಡ್ರೈವರ್ಗೆ ನಿಲ್ಲಿಸ್ತಾನೆ 187 ಅಂತ ಇರ್ತಾರೆ ಅದನ್ನ ಆ ಥರ ಎಲ್ಲ ನಿಲ್ಲಿಸಿ ಏನಾಗಿದೆ ನೋಡ್ಬಿಟ್ಟು ಅವ್ರಿಗೆ ಫಸ್ಟು ಅವ್ರಿಗೆ ಆಂಬುಲೆನ್ಸ್ ವ್ಯವಸ್ಥೆ ಆ ಥರ ಎಲ್ಲ ಮಾಡಿ ಕೊಡಬೇಕಾಗುತ್ತೆ.
ಹಾಂ, ಇಲ್ಲ ಇಲ್ಲ, ಇಲ್ಲಿ ಬರೋದು ಟೈಮ್ ಟೈಮ್ ತೊಗೊಂಡಿದ್ದಾರೆ.
ಆಮೇಲೆ ಎಲ್ಲರೂ ಈ ಓವರ್ಲೋಡ್ ಅದು ಇದೆಲ್ಲ ಅವಾಯ್ಡ್ ಮಾಡಿ, ಕೆಲವೆಲ್ಲ ಹೋಗುತ್ತೆ, ಕೆಲವರು ಬಿದ್ದೋಗ್ಬಿಡುತ್ತೆ, ಆ ಥರ ಎಲ್ಲ ಇರ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು, ಆರಾಮಾಗಿ ಗಾಡಿ ಚಾಲನೆ ಮಾಡ್ಬೋದು.
ನಮ್ಮ ಕಂಪನಿ 4 ಅವರ್ ಪ್ಯಾಕೇಜ್
ಅದರಿಂದ ಆಕ್ಸಿಡೆಂಟ್ ಆಗೋದು ಕಡಿಮೆ ಆಗ್ತದೆ.
ಬೆಂಗಳೂರಲ್ಲಿ
ಆಮೇಲೆ ಎಲ್ಲರೂ ಮಕ್ಕಳುಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆಂದರೆ ಮನೆಯಲ್ಲಿ ಮಾನಸಿಕ ಸ್ಥಿತಿ ಚೆನ್ನಾಗಿತ್ತು ಅಂದರೆ ನಾವು ಗಾಡಿ ಓಡ್ಸೋಕೆ ಚೆನ್ನಾಗಿರ್ತದೆ.
ಬಂದಿದ್ದು 3 ಗಂಟೆ 10 ನಿಮಿಷ,
ಎಲ್ಲೋ ಒಂದು ಕಡೆ ಯೋಚನೆ ಮಾಡೋದು, ಅದು ಇದು ಮಾಡೋದು.
3 ಗಂಟೆಗೆ.
ಈಗ ನೋಡಿ, ಎಲ್ಲ ಡ್ರೈವರ್ ಮಕ್ಕಳುಗಳು ಕೆಲವರು ಇದ್ರ ಜೊತೆಗೆ ನಮ್ಮ ಅಂತ ಒಂದು ಇದನ್ನು ಹೇಳ್ಬೇಕು. ಎಷ್ಟೋ ಜನ ಡ್ರೈವರ್ ಮಕ್ಕಳುಗಳು IAS IPS ಆಗಿದ್ದಾರೆ.
ಅದಕ್ಕೆ 4 ಅವರ್ ಪ್ಯಾಕೇಜ್ ಬಂದಿದ್ದು.
ಮನೆಗಳಲ್ಲಿ ಪಾಪ ಬಿಟ್ಬಿಡ್ತೀರಾ, ಲಾಂಗ್ ಹೋಗ್ತೀರಾ.
ಅಲ್ಲ, ನಾನು ಹೋಗೋದು ಬರೋದೆಲ್ಲ ಸೇರಿ 4 ಅವರ್ ಪ್ಯಾಕೇಜ್ ಮಾಡೋದು.
ಆದ್ದರಿಂದ ನಿಮ್ಮ ಮನೆಯಲ್ಲಿ ನಿಮ್ಮ ಮನಸ್ಥಿತಿ ಮನೆ ಕಡೆ ಯೋಚನೆ ಮಾಡೋದು ಬಿಟ್ಬಿಟ್ರೆ ಆರಾಮಾಗಿ ಗಾಡಿಗಳನ್ನ ಓಡಿಸ್ಕೊಂಡು ಹೋಗ್ಬೋದು.
ಕಂಪ್ನಿ 4 ಅವರ್ ಪ್ಯಾಕೇಜ್.
ಅದರಿಂದ ನಮ್ಮ ಆಮೇಲೆ ಯಾರೂ ಈ ಇದಕ್ಕೆ ಡ್ರಿಂಕ್ಸ್ ಮಾಡಿ ಓಡಿಸ್ತಾರೆ ಕೆಲವರು, ಓಡಿಸ್ತಾರೆ. ಆಮೇಲೆ ಗೂಟ್ಕಾಗಳು ಅದು ಕೆಲವೊಂದು ನಮಗೆ ನಿದ್ದೆ ಬಂದಾಗ ಆಕ್ಸಿಡೆಂಟ್ ಆಗುತ್ತೆ, ನಮ್ಗೆ ಅನ್ಕಾನ್ಷಿಯಸ್ ಆಗೋ ಚಾನ್ಸಸ್.
ಹ್ಞೂ,
ನಮಗೆ ಅಫೀಮ್ಗಳು ಅದು ಇದೆಲ್ಲ ತೊಗೊಂಡಾಗ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಯಾರೂ ಆ ಥರ ಮಾಡ್ದೇ ಎಲ್ಲ ರೀತಿಯಲ್ಲಿ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಚಾಲನೆ ಮಾಡಿಕೊಂಡು ಓಡಿಸಿ ಅಂತ ಹೇಳಿ ನನ್ನ ಎರಡು ಮಾತನ್ನ.
ಇಲ್ಲೇ ಇದ್ದೀನಿ, ನೀನು ಬಾ ಅಂದರೆ ಮೀಟಿಂಗ್.
ಅವಾಗ ವಾಹನ ಇದು ಅಂತ ನೀವು ವಾಹನ ಅನ್ನೋದು ಲಕ್ಷ್ಮಿ ಇದ್ದಂಗೆ. ನಿಮಗೆಲ್ರಿಗೂ ವಾಹನ ನಮಗೆ ಕೋರ್ಟು ಕಾನೂನು ಪುಸ್ತಕ ನಮಗೆ ದೇವರಿದ್ದಂಗೆ.
5534. చెప్పు నాగేశ.
ನಿಮಗೆ ವಾಹನ ದೇವರಿದ್ದಂಗೆ. ಆ ದೇವರನ್ನ ನೀವು ಫಸ್ಟು ನೀವು ಬೆಳಗ್ಗೆ ಟ್ರೈನಿಂಗ್ ಮೇಲೆ ಎತ್ತಾವಾಗ ನಮಸ್ಕಾರ ಹಾಕ್ಕೊಂಡು ಪೂಜೆ ಮಾಡಿ
ఏం
ಯಾಕಂದ್ರೆ ಅದು ನಿಮಗೆ ನಿಮ್ಮ ಫೀಲಿಂಗನ್ನು ನೀವು ಹೋಗುವಾಗ ದಾರಿ ಬರುತ್ತೆ, ಅದು ನಿಮ್ಮ ಫೀಲಿಂಗನ್ನು ಹೆಚ್ಚಿಸುವಂಥ ಕಾರ್ಯ ಮಾಡ್ತೀವಿ.
తెలీదా?
ನೀವು ದೇವರು ನಂಬ್ತಿರೋ ಬಿಡ್ತಿರೋ ಅದು ಸೆಕೆಂಡ್ರಿ, ಬಟ್ ನಿಮಗೆ ದೇವರದು ಏನು, ಯಾಕಂದರೆ ನಿಮಗೆ ಊಟ ಕೊಡ್ತಾ ಇರೋದು, ತಿಂಡಿ ಕೊಡ್ತಾ ಇರೋದು, ನಿಮ್ಮ ಜೀವನ ರನ್ ಆಗ್ತಾ ಇರೋದು ನಿಮ್ಮ ವಾಹನದಿಂದ. ಆ ವಾಹನವನ್ನು ನೀವು ಯಾವ ಥರ ಇಟ್ಕೊಂಡ್ರೆ ಆ ಥರ ಜೀವನ ಇದೆ. ಎಲ್ಲ ಕೆಲಸ ಹೇಳೋದು ನಾನು, ಇದೊಂದೇ ಕೆಲಸ ಅಲ್ಲ, ಎಲ್ಲ ಕೆಲಸ ನಮ್ಮ ಕಾಯಕವೇ ಕೈಲಾಸ ಅಂತ ನಮ್ಮ ಇವರು ಹಾಗೆ ನಮ್ಮ ವರ್ಕ್ ಏನು ಮಾಡ್ತೀವಿ, ಆ ವರ್ಕನ್ನು ನಾವು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ದಲ್ಲಿ ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಬೇಕಾಗಿಲ್ಲ, ಯಾವುದೇ ಪೂಜೆ ಮಾಡಬೇಕಾಗಿಲ್ಲ, ನಿಮಗೆ ತಾನಾಗಿ ತಾನೇ ಎಲ್ಲ ಒಲಿಯುತ್ತೆ. ನಿಮ್ಗೆ ಏನು ಅವಶ್ಯಕತೆ, ನಿಮ್ಮ ಏನು ಅವಶ್ಯಕತೆ ಇದೆ ಅದನ್ನೆಲ್ಲ ಪೂರೈಸುವಂಥ ಕೆಲಸ ನಿಮ್ಮ ಕೆಲಸ ಮಾಡ್ತೀವಿ. ಹಾಗಾಗಿ ಇವತ್ತು ಒಂದು ಎಲ್ಲೋ ಒಂದು ಜೋಕ್ ಕೇಳಿದ್ದೆ, ಕಂಡಕ್ಟ್ರು ಟಿಕೆಟ್ ಒಬ್ಬೊಬ್ಬರಿಗೆ ಕೊಡ್ತಾನೆ, ಒಬ್ಬೊಬ್ಬರಿಗೆ ಕಂಡಕ್ಟರ್ ಟಿಕೆಟ್ ಕೊಡ್ತಾನೆ. ಡ್ರೈವರ್ ಏನಾದ್ರು ಮನಸ್ಸು ಮಾಡಿದ್ರೆ ಒಂದೇ ಸಲ 50-60 ಜನಕ್ಕೆ ಟಿಕೆಟ್ ಕೊಡ್ತಾನೆ. ಅಂದರೆ ಅದು ಅರ್ಥ ಆಯ್ತಲ್ಲ ಕಾನ್ಸೆಪ್ಟು. ಹಾಗಾಗಿ ಈ ಡ್ರೈವರ್ ಮೇಲೆ ಏನಿದೆಯೋ ಅನ್ನೋದು ಅಷ್ಟೊಂದು ಜವಾಬ್ದಾರಿ ಇದೆ ಡ್ರೈವರ್ ಮೇಲೆ. ಅದು ಒಬ್ಬೊಬ್ಬರಿಗೆ ಟಿಕೆಟ್ ಕೊಡೋ ಕಂಡಕ್ಟ್ರಿಗೆ ಡ್ರೈವರ್ ಮನಸ್ಸು ಮಾಡಿದ್ರೆ ಅವ್ರು ಒಂದು ಕ್ಷಣ ಯಾಮಾರಿದ್ರೆ, ಒಂದು ಸೆಕೆಂಡ್ ಯಾಮಾರಿದ್ರೆ 50ರಿಂದ 60 ಜನಕ್ಕೆ ತೊಂದರೆ ಆಗೋಂಥ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಆ ಡ್ರೈವರ್ ಅನ್ನೋದು ಒಂದು ಏನಿದೆಯೋ 50 ಜನ 60 ಜನ ಏನು ಬಸ್ಸಲ್ಲಿ ಹೋಗ್ತಾ ಇರ್ತಾರೋ ಅಷ್ಟು ಜನಕ್ಕೆ ಪ್ರಾಣ ಅವ್ರ ಕೈಲಿದೆ. ಅದನ್ನು ಅವರು ಅರಿತುಕೊಂಡು ಒಂದು ವೇಳೆ ನಿದ್ದೆ ಬಂತು, ಇಲ್ಲ ಏನಾದರೂ ಆಯಾಸ ಆಯಿತು, ನಿಲ್ಲಿಸ್ಬೇಕು, ಪಕ್ಕದಲ್ಲಿ ಹಾಕಿ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಮುಂದಕ್ಕೆ ಹೋಗೋದು. ಏನೋ ಒಂದು 5-10 ನಿಮಿಷ ವಿಳಂಬ ಆದರೆ ಏನೋ ನಮಗೇನೋ ಏನು ಹೋಗೋಂಥ ಪರಿಸ್ಥಿತಿ ಬರಲ್ಲ. ದಯವಿಟ್ಟು ಹಂಗೇನಾದರೂ ಆದಾಗ ನಿಲ್ಲಿಸಿ, ಪಕ್ಕದಲ್ಲಿ ನಿಲ್ಲಿಸಿ, ಮೊಬೈಲ್ ಬಿಟ್ಟ ಪಕ್ಕದಲ್ಲಿ ನಿಲ್ಲಿಸಿ. ಬೇರೆ ಏನಾದರೂ ಮಾತಾಡಬೇಕಾದ್ರೆ, ಬೇರೆ ತೊಂದರೆ ಇದ್ದಾಗ, ನೀವು ಬೇರೆ ನಿಮ್ಮ ನಿತ್ಯಕರ್ಮಗಳಿದ್ದಾಗ ಏನಾದರೂ ಬಂದಾಗ ಅದನ್ನು ನೀವು ತಡೀರಿ. ಬರೀ ನಿಮ್ಮ ನಿತ್ಯಕರ್ಮಗಳು ಬಂದಾಗ ಅಲ್ಲಿ ನಿಲ್ಲಿಸಿ, ಆದಷ್ಟು ನಿಮ್ಮ ಕರ್ಮ ಮುಗಿಸಿ ನೀವು ಮತ್ತೆ ಫ್ರೆಶ್ ಅಪ್ ಆದಮೇಲೆ ನಿಮ್ಮ ವಾಹನವನ್ನು ಮುಂದುವರ್ಸ್ಕೊಂಡು. ಮತ್ತು ನಮ್ಮ ಸಾಹೇಬ್ರು ಹೇಳ್ದಂಗೆ ನಿಮಗೆ ರಸ್ತೆ ಸುರಕ್ಷತೆ ಸಪ್ತಾಹ ಏನು ಅಂತ ಇದರಲ್ಲಿ ಎಲ್ಲ ಇದೆ. ಇದ್ರ ಮೇಲೆ ಏನಂದರೆ ರಸ್ತೆ ಮೇಲೆ ಗಮನವಿಟ್ಟು ಚಲಿಸಿ. ಅಂದರೆ ನೀವು ರೋಡ್ ಓಡಿಸುವಾಗ ನಿಮ್ಮ ತಲೆಯಲ್ಲಿ ಏನು ಇಟ್ಕೊಂಡ್ಬಿಡಿ, ನಿಮ್ಮ ಮನೆ ಕಡೆ ಆಗಲಿ ಮತ್ತು ನಿಮ್ಮ ವೈಯಕ್ತಿಕವಾದ ಏನಾದರೂ ನಿಮ್ಮ ತಲೆಯಲ್ಲಿ ಕಿರಿಕಿರಿದ್ದಾಗ ಅದನ್ನು ಬಿಟ್ಬಿಡಿ. ನಿಮ್ಮ ವಾಹನ ಓಡಿಸುವಾಗ ಅದನ್ನು ಇರಬೇಕು. ಮತ್ತು ಮಿಕ್ಕಿದ ಮಿಕ್ಕಿದ ಎಲ್ಲ ಇಲ್ಲಿದ್ದಾರೆ ಅಲ್ವಾ? ಡ್ರೈವರ್ ಓಡಿಸ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕಬೇಕು. ಮತ್ತು ವಾಹನಕ್ಕೆ ಇಷ್ಟೇ ಅಂತ ಕೆಪಾಸಿಟಿ ಇರ್ತದೆ. ಇನ್ಶೂರೆನ್ಸ್ ಮಾಡಿಸಿದಾಗ ಅದಕ್ಕೆ ಪಾಲಿಸಿ ರಿಸ್ಕ್ ಇಷ್ಟೇ ಅಂತ ಇರ್ತದೆ. ಒಂದು ರಸ್ತೆ ಮುಂದ್ಗಡೆ ಕ್ಯಾಬಿನಲ್ಲಿ ಕೂತ್ಕೊಂಡಾಗ ಡ್ರೈವರ್ಗೆ ಒಬ್ರಿಗೂ ಇನ್ಶೂರೆನ್ಸ್ ಕವರ್ ಆಗುತ್ತೆ. ಮತ್ತು 1+1 ನಿಮಗೆ ಅಲ್ಲಿ ಕ್ಲೀನರು ಮತ್ತು ಬೇರೆಯವರು ಯಾರು ಇದ್ದರೆ ನಿಮಗೆ ಅವರಿಗೆ ಇನ್ಶೂರೆನ್ಸ್ ಕವರ್ ಆಗುತ್ತೆ. ನೀವು ಸಾಹೇಬ್ರು ಹೇಳ್ದಂಗೆ ನೀವು ಗೂಡ್ಸ್ ಕ್ಯಾರಿಯರಲ್ಲಿ ಜನಗಳನ್ನ ಹಾಕೊಂಡು ಹೋಗೋದು, ಪ್ಯಾಸೆಂಜರ್ಗಳನ್ನ ಹಾಕೊಂಡು ಇವೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ಅದು ಮುಂದಿನ ಪರಿಣಾಮಗಳಿಗೆ ನೀವು ಹೊಣೆ ಆಗ್ತೀರಿ. ಅಲ್ಲಿ ಏನಾಗುತ್ತೆ ಅಂದರೆ ಇನ್ಶೂರೆನ್ಸು ಕ್ಲೈಮ್ ಆಗಲ್ಲ. ಗೂಡ್ಸ್ ವೆಹಿಕಲ್ಲಿ ಪ್ಯಾಸೆಂಜರ್ನ ಯಾಕೆ ಹಾಕಿದ್ದೀರಿ ಅಂತ ಪ್ರಶ್ನೆ ಬರ್ತದೆ. ಹಂಗಾಗಿ ಇನ್ಶೂರೆನ್ಸ್ ಕ್ಲೈಮ್ ಆಗದೆ ಇದ್ದಾಗ ಅದನ್ನ ಏನಾಗುತ್ತೆ, ಆ ದಂಡ ಮತ್ತು ಅವ್ರಿಗಾಗುವಂಥ ಅನುಕಂಪ ಏನು ಕಾಂಪನ್ಸೇಷನ್ ಬರುತ್ತೋ ಆ ಕಾಂಪನ್ಸೇಷನ್ ಅಮೌಂಟ್ನ ಮಾಲೀಕರಿಗೆ ತುಂಬಬೇಕಾಗುತ್ತೆ. ಯಾರು ಅಪಘಾತದಲ್ಲಿ ಏನಾದರೂ ಎಲ್ಲ ಸಮಸ್ಯೆ ಇರ್ತದೆ, ಇನ್ಶೂರೆನ್ಸ್ ಮಾಡಿಸ್ಬೇಕು, ಮತ್ತು ಡ್ರೈವರು ಯೂನಿಫಾರ್ಮ್ ಹಾಕೊಬೇಕು, ಮತ್ತು ನೀವು ಶಿಸ್ತಿಗೆ ಬರಬೇಕು. ಸಾಹೇಬ್ ಹೇಳ್ದಂಗೆ ಪ್ರತಿಯೊಬ್ಬರು ಆರೋಗ್ಯ ಚೆಕ್ ಮಾಡಿಸ್ಕೊಳ್ಳಿ, ನೀವು ಆರೋಗ್ಯವಾಗಿರಿ, ಒಳ್ಳೆ ಊಟ ತಿನ್ನಿ, ಒಳ್ಳೆ ತಿಂಡಿ ತಿನ್ನಿ, ಕೆಟ್ಟ ಚಟಗಳನ್ನ ಬಿಟ್ಬಿಡಿ. ದಯವಿಟ್ಟು ನೀವು ನನಗೆ ನಿದ್ದೆ ಬರ್ತದೆ, ಟೀ ಕುಡಿಬೇಕು, ಸ್ವಲ್ಪ ಡ್ರಿಂಕ್ಸ್ ಮಾಡಬೇಕು ಅನ್ನೋದನ್ನು ನಿಮ್ಮ ಮನಸ್ಸಿನ ಕಿತ್ತಾಕಿ, ಎಲ್ಲರೂ ಡ್ರಿಂಕ್ಸ್ ಮಾಡಬೇಕಂತೇನಿಲ್ಲ, ಎಲ್ಲರೂ ಸಿಗರೇಟ್ ಕುಡಿಬೇಕಂತೇನಿಲ್ಲ. ನಮ್ಮ ನಿಜವಾದ ಊಟ ಏನಿದೆ, ನಮ್ಮ ಭಾರತೀಯ ಊಟ ಏನಿದೆ, ಊಟ ತಿನ್ನಿ, ಒಳ್ಳೆ ಊಟ ತಿನ್ನಿ.
ರೈಟ್ ಬಂದು ಹಾಂ ಅದು
ಏನು ಊಟ ಮಾಡ್ತೀರೋ ಅದನ್ನ ಊಟ ಮಾಡಿ. ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರ್ತದೆ. ಯಾಕಂದರೆ ನಿಮ್ಮನ್ನು ನಂಬ್ಕೊಂಡು ನಿಮ್ಮ ಕುಟುಂಬದಲ್ಲಿ 4 ಜನನೋ 5 ಜನ ಇಬ್ಬರು ಮೂವರು ಇರ್ತಾರೆ. ಅವರು ನಿಮ್ಮ ತಂದೆ ಇವತ್ತು ಹೋಗಿದ್ದಾರೆ, ದೂರ ಹೋಗಿದ್ದಾರೆ, ಟೊಮಾಟೊ ಹಾಕೊಂಡು ಹೋಗಿದ್ದಾರೆ, ಮತ್ತು ಕಾಶ್ಮೀರ್ಗೆ ಹೋಗಿದ್ದಾರೆ, ಬರೋದು 3 ದಿವಸ ಆಗುತ್ತೆ ಅಂತ ಅವರು ಒಂದು ನಿಧಿ ಇರ್ತಾರೆ. ನೀವು ಸುರಕ್ಷಿತವಾಗಿ ಲಾಭವಾಗಿ ಬನ್ನಿ ಅಲ್ವಾ? ಹಾಗಾಗಿ ಏನು ರಸ್ತೆ ಸುರಕ್ಷತೆ ಸಪ್ತಾಹ ಅಂತ ಏನಿದೆಯೋ ಅದನ್ನು ಈ ತಿಂಗಳಿಗೆ ಮಟ್ಟಿಗೆ ಸೀಮಿತ ಮಾಡಬೇಡಿ. ನೀವು ಟೂ ವೀಲರ್ ಓಡಿಸೋದು ಅಷ್ಟೇ, ಹೆಲ್ಮೆಟ್ ಕಡ್ಡಾಯ ಅಂತ ಮಾಡಿದ್ದಾರೆ. ಅದು ಹೆಲ್ಮೆಟ್ ಕಡ್ಡಾಯ ಅಂತ ಅವ್ರು ಕಾನೂನು ಮಾಡಿದ್ರು ಸಹ ಅದು ಯಾರಿಗೆ ಒಳ್ಳೆಯದು? ನಮಗೆ ಒಳ್ಳೆಯದು. ಒಂದು ವೇಳೆ ಆಕಸ್ಮಿಕವಾಗಿ ಏನಾದರೂ ಅಪಘಾತ ಆದಾಗ ನಿಮ್ಮ ತಲೆಯ ಭಾಗಕ್ಕೆ ಏನಾದರೂ ಬಲವಾದ ಪೆಟ್ಟು ಬಿದ್ದಾಗ ನಿಮ್ಮನ್ನು ಉಳಿಸೋಕ್ಕೆ ದೇವರಿಂದ ಹೋಗಲ್ಲ, ಆ ಡಾಕ್ಟರ್ ಆಗೋದಿಲ್ಲ. ಹಾಗಾಗಿ ನಿಮ್ಮ ತಲೆಯ ಒಂದು ಭಾಗವನ್ನು ನೀವು ಸೇಫ್ಟಿ ಮಾಡ್ಕೊಂಡ್ರೆ ಆದಷ್ಟು ಮಟ್ಟಿಗೆ ಪ್ರಾಣ ಉಳಿಯುವಂಥ ಅವಕಾಶ ಇರ್ತದೆ. ಹಾಗಾಗಿ ನೀವು ಏನು ರಸ್ತೆ ಸುರಕ್ಷತೆ ಮತ್ತು ಏನು ನಿಮಗೆಲ್ಲ ಗೊತ್ತಿರ್ತದೆ, ರಸ್ತೆಯಲ್ಲಿ ಹೆಂಗೆ ಹೋಗಬೇಕು, ಯಾವ ಥರ ನೀವು ಚಾಲನೆ ಮಾಡಬೇಕು, ಸಾಹೇಬ್ರು ಹೇಳಿದಂತೆ ಕುಡಿದು ಅಮಲಿನಲ್ಲಿ ಚಾಲನೆ ಮಾಡಬೇಡಿ.
5 ನಿಮಿಷ ಮೀಟಿಂಗ್
ನಿಮ್ಮ ಮನಸ್ಸನ್ನು ಒಂದು ನಿಯಂತ್ರಣ ಇಟ್ಕೊಂಡು ಚಾಲನೆ ಮಾಡಿ. ಮತ್ತು ನಿಮಗೆ ಏನಾದರೂ ತೊಂದರೆ ಆದಾಗ ನಿಲ್ಲಿಸಿ. ನಿಮಗೆ ನಿಜವಾಗ್ಲೂ ಏನಾದರೂ RTO office ಕಡೆಯಿಂದ ಮತ್ತು ನಮ್ಮ ನ್ಯಾಯಾಲಯದ ಕಡೆಯಿಂದ ಏನಾದರೂ ನಿಮಗೆ ಸಮಸ್ಯೆ ಬಂದಾಗ ದಯವಿಟ್ಟು ನಮ್ಮನ್ನು ಅಪ್ರೋಚ್ ಮಾಡಿ. ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿ ಅಂತ ಇರ್ತದೆ, ಚಿಂತಾಮಣಿಯಲ್ಲಿ ಒಂದು ಆಫೀಸ್ ಇರ್ತದೆ. ನೀವು ನಿಮಗೆ ಲೀಗಲ್ ಏನಾದರೂ ಅಸಿಸ್ಟೆನ್ಸ್ ಬೇಕಂದಾಗ ದಯವಿಟ್ಟು ಬಂದು ಅಲ್ಲಿ ವಿಚಾರಣೆ ಮಾಡ್ಬೋದು. ಬೇರೆ ಏನಾದರೂ ಆಗಲಿ, ನಿಮಗೆ ಲೀಗಲ್ ಅಸಿಸ್ಟೆನ್ಸ್ ಬೇಕಂದಾಗ, ಲೀಗಲ್ ಅವೇರ್ನೆಸ್ ಬೇಕಂದಾಗ, ಲೀಗಲ್ ಹೆಲ್ಪ್ ಬೇಕಂದಾಗ ಉಚಿತವಾಗಿ ಅಲ್ಲಿ ವಕೀಲರು ಇರ್ತಾರೆ.
ಉಚಿತವಾಗಿ ಫ್ರೀ.
ನಮ್ಮಂಥ ವಕೀಲರು ಇನ್ನೂ 5-6 ಜನ ಇರ್ತಾರೆ. ನಿಮಗೆ ಅವ್ರ ಕಡೆಯಿಂದ ಮಾಹಿತಿ ಕೊಡ್ತಾರೆ, ನಿಮಗೆ ದಾರಿ ಹೇಳ್ತಾರೆ, ಈ ಥರ ದಾರಿ ಹಿಂಗಿದೆ ಅಂತ ಹೇಳ್ತಾರೆ, ಕಾನೂನು ಹೇಳ್ತಾರೆ. ಯಾಕಂದರೆ ಕಾನೂನು ಅನ್ನೋದು ಸಾಗರ ಇದ್ದಂಗೆ. ನಾನು ಇವತ್ತು ಕಾನೂನು ಹೇಳ್ತಾ ಇದ್ದೀನಿ, ಕಾನೂನು ಪಾಲನೆ ಮಾಡಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ.